ನಮ್ಮ ಕ್ಯಾಮ್ರಾ.
ಇಲ್ಲೇ ಇಕ್ಕಿದ್ದೀನಪ್ಪ ಮೂರು ಬಕೆಟ್ ನೀರು.
ಸ್ಯಾಂಪಲ್ ಪೀಸ್ ಕೊಟ್ಟು ಮೋಲ್ಡಿಂಗ್ ಮಾಡಿಸಿರುವಂಥ ಮಾದೇಶ್ವರ ಇದು. ಇದರಲ್ಲಿ ಮಾದೇಶ್ವರ, ಹುಲಿ, ಹುಲಿಗೆ ಸಂಬಂಧಪಟ್ಟ ಕೈ ಕಾಲು ಬಾಲ, ಮಾದೇಶ್ವರ ತ್ರಿಶೂಲ, ಕೈ ಕಾಲು ಎಲ್ಲ ಸಪ್ರೇಟ್ ಇರುತ್ತೆ. ಇದನ್ನೆಲ್ಲ ಮಷಿನ್ ಮತ್ತು ಹ್ಯಾಂಡ್ ವರ್ಕ್ ಮೂಲಕ ಹೇಗೆ ಬೇಕೋ ಹಾಗೆ ಡಿಸೈನ್ ಕೊಡ್ತಾರೆ, ಶೇಪ್ ಕೊಡ್ತಾರೆ. ಡಿಸೈನು ಶೇಪ್ ಎಲ್ಲ ಆದಮೇಲೆ ಸ್ವಲ್ಪ ಇದನ್ನ ಒಂದೊಂದೇ ಅಟ್ಯಾಚ್ ಮಾಡ್ತಾ ಹೋಗ್ತಾರೆ. ಹೇಗೆ ಅಂದರೆ ವೆಲ್ಡಿಂಗ್ ಮೂಲಕ. ಎಸ್, ವೆಲ್ಡಿಂಗ್ ಅಂದರೆ ಇದೇನೆ. ಈ ಸಪ್ರೇಟ್ ಇರೋದನ್ನೆಲ್ಲ ಅಟ್ಯಾಚ್ ಮಾಡೋದು. ಈ ಹುಲಿ ಎಲ್ಲ ಸಪ್ರೇಟ್ ಇತ್ತು, ಹುಲಿನ ಮಾದೇಶ್ವರಗೆ ಫಿಕ್ಸ್ ಮಾಡೋದು, ಕೈ ಕಾಲು ಎಲ್ಲ ಫಿಕ್ಸ್ ಮಾಡೋದು, ಇದನ್ನೇ ವೆಲ್ಡಿಂಗ್ ಅಂತ ಕರೆಯೋದು. ವೆಲ್ಡಿಂಗ್ ಎಲ್ಲ ಆದಮೇಲೆ ಹೇಗಿರುತ್ತೆ ಮಾದೇಶ್ವರ ಅನ್ನೋದು ನೆಕ್ಸ್ಟಲ್ಲಿ ಹಾಕ್ತೀನಿ. ವೆಲ್ಡಿಂಗ್ ಎಲ್ಲ ಒಂದೇ ದಿನದಲ್ಲಿ ಆಗಲ್ಲ, ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ. ನೋಡಿ, ವೆಲ್ಡಿಂಗ್ ಎಲ್ಲ ಇದು ಸ್ವಲ್ಪ ವೆಲ್ಡಿಂಗ್ ಮಾಡಿರೋದಷ್ಟೇ. ವೆಲ್ಡಿಂಗ್ ಮಾದೇಶ್ವರಾಗೆ ಹುಲಿನ ಅಟ್ಯಾಚ್ ಮಾಡಿರೋ ವೆಲ್ಡಿಂಗ್ ಇದು. ಕಂಪ್ಲೀಟಾಗಿ ವೆಲ್ಡಿಂಗ್ ಆದಮೇಲೆ ಹೇಗಿರುತ್ತೆ ಅನ್ನೋದು ಈಗ ತೋರಿಸ್ತೀನಿ ನೋಡಿ. ಇದು ಕಂಪ್ಲೀಟಾಗಿ ವೆಲ್ಡಿಂಗ್ ಆಗಿರೋದು. ವೆಲ್ಡಿಂಗ್ ಆಗಿ ಮತ್ತು ಮಷೀನಲ್ಲಿ ಕೂಡ ಹ್ಯಾಂಡಲ್ ಕೂಡ ವರ್ಕ್ ಮಾಡಿ ಫೈನಲ್ ಟಚ್ ಕೊಟ್ಟಿರೋದು ಹೀಗಿದೆ ಅಂತ. ಇದನ್ನು ಮಾಡೋಕ್ಕೆ 2 ತಿಂಗಳು ಟೈಮ್ ತಗೊಳುತ್ತೆ. ಇದು ಪಾಲಿಷ್ ಆಗ್ತಿರೋದು, ಈಗ ಬ್ರೈಟ್ನೆಸ್ ಬರೋದು.
ನಾನು ಹೇಳ್ತೀನಿ, ಅವಾಗ ಹಾಕ್ಬೇಕು, ಅದಕ್ಕಿಂತ ಮುಂಚೆ ಹಾಕ್ಬೇಕು.
ಈ ಕಡೆ ಈ ಕಡೆ ಫ್ರಂಟ್ ಹಾಕ್ ಬಾ, ಕಾಗಲ್ಲ ಕತ್ತಿಗೆ.
ಉಯ್ಯಿ ಮಚ್ಚ, ಉಯ್ಯಿ ಮಚ್ಚ, ಉಯ್ಯಿ ಮಚ್ಚ, ನೀರು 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 ನೀರು. ಉಯ್ಯಿ ಬೇಗ ಫಾಸ್ಟ್.
ಇಲ್ಲೇ ಇಕ್ಕಿದ್ದೀನಪ್ಪ ಮೂರು ಬಕೆಟ್ ನೀರು.
ತಗೊಳ್ಳಿ, ನೀರು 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 ತಗೊಳ್ಳಿ ಬೇಗ.
ವೇರಿಸ್ ಬಂದ್ಬಿಡ್ತು ಕಲರು, ಗೋಲ್ಡನ್ ಕಲರು.
ಉಯ್ಯಿರಿ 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 ಉಯ್ಯಿರಿ, ನೀರು ಉಯ್ತಾ ಇದೆ.
ಬ್ಲಾಕ್ ಆಯ್ತು ನೋಡು.
ಇರಿ ಇರಿ ಇರಿ, ಒಂದು ನಿಮಿಷ. ಹಾಕೋದು ಹುಷಾರು, ನೀರು ಹೋಗೋದಿಲ್ಲ. ಇಲ್ಲ ಒಟ್ಟಿನಲ್ಲಿ ಮುಳುಗಿಸ್ ಮಚ್ಚ. ಏ ಬೇಡ ಬೇಡ, ಹಿಂಗೆ ಇರ್ಲಿ.
ಬೇಡ ಬೇಡ ಬೇಡ, ನಿಲ್ಸಿ ನಿಲ್ಸಿ. ಬಸ್ ಬಾ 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 ಬಸ್ ಅಂತ.
ಮಚ್ಚ, ತಲೆ ಎತ್ತು, ತಲೆ ಎತ್ತು. ಇನ್ನ ಈ ಕಡೆ ಜರುಗಿಸ್ ಮಚ್ಚ, ಇನ್ನ ಬೇಕಾರೆ ನಾನು ಎತ್ಕೊಂತೀನಿ.
ಹಾಕ್ತಂತ.
ಬರೀ ರವಿ.
ಓಕೆ, ಇದೆಲ್ಲ ಬ್ಲಾಕ್ ಐತೆ.
ಅದು ಮಾಡೋಣ ಇರು.
ನೋಡು, ಬ್ಲಾಕೆ.
ಪಾಲಿಶ್ ಎಲ್ಲ ಆದಮೇಲೆ ಹೇಗೆ ಕಾಣಿಸ್ತಿದೆ ಅನ್ನೋ ಮಾದೇಶ್ವರ ಫೈನಲ್ ಔಟ್ಪುಟ್ ಇದು. ಹೌದು, ಈ ವಿಗ್ರಹ ಮಾಡೋಕ್ಕೆ ಸುಮಾರು 2 ತಿಂಗಳು ಟೈಮ್ ತಗೊಳುತ್ತೆ. ದೇವ್ರ ವಿಗ್ರಹ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ವೇ ಅಲ್ಲ. ಹೌದು, ಇದು ಒಂದು ಕಲೆನೇ. ನಾನು ಸುಮಾರು 4 ವರ್ಷದಿಂದ ಜೊತೆಗಿದ್ದು ನೋಡ್ತಿದ್ದೀನಲ್ಲ, ಈ ಕೆಲಸ ಮಾಡ್ತೀನಿ ಅಂತಂದರೆ ಸ್ಯಾಕ್ರಿಫೈಸ್ ಮಾಡೋಕ್ಕೆ ರೆಡಿ ಇರಬೇಕು. ಹೌದು, ಟೈಮ್ ಟು ಟೈಮ್ ಊಟ ತಿಂಡಿ ಯಾವುದು ಮಾಡೋಕ್ಕಾಗಲ್ಲ. ಹ್ಯಾಂಡ್ ವರ್ಕ್ ಮಾಡಬೇಕಾದ್ರೆ ಅಥವಾ ಮಷಿನ್ ವರ್ಕ್ ಮಾಡಬೇಕಾದ್ರೆ ಕೈ ಮೇಲೆ ಬೀಳೋದು ತುಂಬ ಚಾನ್ಸಸ್ ಇರುತ್ತೆ, ರಕ್ತ ಬರುತ್ತೆ, ನೋವಾಗುತ್ತೆ.
Side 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 ಸುಮ್ಮನೆ ಇಡು.
ಅದನ್ನೆಲ್ಲ ಅನುಭವಿಸ್ಕೊಂಡು ಕೊನೆಗೆ ಈ ಥರ ಸ್ಯಾಟಿಸ್ಫೈ ಆಗೋ ಥರ ವಿಗ್ರಹ ಬಂದಾಗೆ ಅಷ್ಟೇ ಖುಷಿ ಕೂಡ ಆಗುತ್ತೆ. ಹೌದು, ಈ ವಿಷಯದಲ್ಲಂತೂ ಸತೀಶ್ಗೆ ತುಂಬ ಚೆನ್ನಾಗಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಹೇಗೆ ಕಂಪ್ಲೀಟಾಗಿ ವಿಗ್ರಹಗಳನ್ನ ಮಾಡ್ತಾರೆ ಅನ್ನೋದು ನಾನು A to Z ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ, because ಇದು ನಿಮಗೂ ಗೊತ್ತು ತುಂಬ ಲೆಂತಿ ಪ್ರೋಸೆಸ್ ಅಂತ. ಸೊ that ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ. ಸತೀಶ್ ಅಂತೂ ಕೆಲಸದಲ್ಲಿ ತುಂಬ ಡೆಡಿಕೇಟಿವ್. ಎಷ್ಟರ ಮಟ್ಟಿಗೆ ಅಂದರೆ, ಮೊದಲು ಇವ್ರು ಮಾಡಿರೋ ವಿಗ್ರಹ ಇವ್ರಿಗೆ ಇಷ್ಟ ಆಗಬೇಕು, ಇವ್ರಿಗೇನಾದರೂ ಸಮಾಧಾನ ಆಗಿಲ್ಲ ಅಂತಂದರೆ ಸ್ವಲ್ಪ ಟೈಮ್ ಕೊಡಿ, ನನಗೆ ಸಮಾಧಾನ ಇಲ್ಲ, ಸ್ವಲ್ಪ ಕರೆಕ್ಷನ್ ಮಾಡಿ ಕೊಡ್ತೀನಿ ಅಂತ ಹೇಳಿಬಿಡ್ತಾರೆ. ಬಹುಶಃ ಇವರು ಇಷ್ಟು ಡೆಡಿಕೇಟಿವ್ ಆಗಿರೋದಕ್ಕೆ ಅನಿಸುತ್ತೆ ಅಷ್ಟು ಚೆನ್ನಾಗಿ ವಿಗ್ರಹಗಳನ್ನ ಮಾಡೋದು. ಸಮ್ಟೈಮ್ಸ್ ನನಗೆ ಆಶ್ಚರ್ಯ ಆಗುತ್ತೆ, ನಿಜವಾಗ್ಲೂ ಇವನೇನಾ ಇದನ್ನೆಲ್ಲ ಮಾಡೋದು ಅಂತ. ಎಸ್, ಹೌದು, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.